ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. gruhalakshmi_yojana ಹನ್ನೊಂದನೇ ಕಂತಿನ ಹಣ ಹಾಗೂ ಹನ್ನೆರಡನೇ ಕಂತಿನ ಹಣ ಇವತ್ತು ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಫಿಷಿಯಲ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಅವರೇನೇ ಒಂದು ಟ್ವೀಟನ್ನು ಮಾಡಿದ್ದಾರೆ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ತಿಳಿಸ್ಕೊಡ್ತೀನಿ. ಜೊತೆಗೆ ಇನ್ನು ಮುಂದೆ gruhalakshmiyojane ಹತ್ತು ಸಾವಿರ ಸಿಗುತ್ತಂತೆ ನಿಜಾನ, ಇದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ, ಇದ್ರ ಬಗ್ಗೆನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದೊಂದೇ ಅಲ್ಲ, ರೇಷನ್ ಕಾರ್ಡ್ ಇರುವಂಥವರ ಪ್ರತಿಯೊಬ್ಬರಿಗೂ ಕೂಡ B P L ration card ಇರುವಂಥವ್ರಿಗೆ A P L ration card ಅಥವಾ ಅಂತ್ಯೋದಯ ಯಾವುದೇ ರೇಷನ್ ಕಾರ್ಡ್ ಇದ್ದರೂ ಕೂಡ ನಿಮಗೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ gruhalakshmiyojana ಹನ್ನೊಂದನೇ ಕಂತಿನ ಹಣಕ್ಕೆ ಸಾಕಷ್ಟು ದಿನದಿಂದ ವೆಯ್ಟ್ ಮಾಡ್ತಾ ಇದ್ರಿ. ತುಂಬ ಜನ ಕೇಳ್ತಾನೆ ಇದ್ರಿ, ವಿಡಿಯೋ ಮಾಡ್ತಾನೆ ಇದ್ದೀರಾ, ಹನ್ನೊಂದನೇ ಕಂತಿನ ಹಣ ಬರ್ತಾ ಇಲ್ವಲ್ಲ, ಯಾವಾಗ ಬರುತ್ತೆ, ಯಾವ ಡೇಟಿಗೆ ಬರುತ್ತೆ, ಕನ್ಫರ್ಮ್ ಆಗಿ ಹೇಳಿ, ನಿಜವಾಗ್ಲೂ ಬರುತ್ತಾ ಅಂತ ಕೇಳ್ತಾ ಇದ್ರಿ. ಬಟ್ ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಸಾಕಷ್ಟು ಬಾರಿ ಹೇಳಿದ್ದಾರೆ. ಒಂದು ಸಾರಿ ಹೇಳಿದರು ನಾವು ಇಲ್ಲಿ ಐದು ಲಕ್ಷ ಫಲಾನುಭವಿಗಳಿಗೆ ಆಲ್ರೆಡಿ ಹಾಕಿದ್ದೀವಿ ಅಂತ ತಿಳಿಸಿದ್ರು. ಬಟ್ ಆದರೆ ಇವಾಗ ಹೇಳ್ತಾ ಇದ್ದಾರೆ ಕೇವಲ ಎರಡು ಲಕ್ಷ ಫಲಾನುಭವಿಗಳಿಗೆ ಮಾತ್ರನೇ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ವಿತ್ ಪ್ರೂಫ್ ಸಮೇತ ತಿಳಿಸ್ತಾ ಇದ್ದಾರೆ. ಅಂದರೆ ಕೇವಲ ಎರಡು ಲಕ್ಷ. ಇವಾಗ gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಿರೋರು ಎಷ್ಟು ಜನ ಹೇಳಿ, ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನ ಫಲಾನುಭವಿಗಳು gruhalakshmi ಯೋಜನೆಗೆ ಅರ್ಜಿನ ಹಾಕಿ ಹಣನ ಪಡ್ಕೋತಾ ಇದ್ದಾರೆ ಇವಾಗ ಹತ್ತು ತಿಂಗಳಿಂದ. ಆದರೆ ಇಲ್ಲಿ ಕೇವಲ ಎರಡು ಪರ್ಸೆಂಟು ಅಂತಂದರೆ ಎರಡು ಲಕ್ಷ ಜನಗಳಿಗೆ ಮಾತ್ರನೇ gruhalakshmiyojana ಹಣ ಬಂದಿರೋದು. ಇನ್ನು ಉಳಿದಂಥವ್ರಿಗೆಲ್ಲ ಯಾವಾಗ ಹಾಕ್ತಾರೆ ಅಂತ ನೀವು ಕೇಳೋದಾದರೆ ಇವತ್ತು ಸಾಕಷ್ಟು ಜನರಿಗೆ ನಾಲ್ಕು ಸಾವಿರ ಅವರ ಖಾತೆಗಳಿಗೆ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಟ್ವೀಟ್ ಮಾಡಿದ್ದಾರೆ. ಬಟ್ ನೀವು ವಿಡಿಯೋ ನೋಡ್ತೀನೋ ಅಂತ ನೀವೇನಾದರೂ ನಿಮಗೇನಾದರೂ ಇವತ್ತು ಹಣ ಬಂದಿದೆ, ಹನ್ನೊಂದನೇ ಕಂತಿನ ಹಣ ಒಂದು ಬಂದಿದ್ರು ಕೂಡ ಕಮೆಂಟ್ ಮಾಡಿ. ಜೊತೆಗೆ ಹನ್ನೆರಡನೇ ಕಂತಿನ ಹಣನೂ ಕೂಡ ಒಟ್ಟಿಗೆ ಬಂದಿದೆ, ಈ ನಾಲ್ಕು ಸಾವಿರನೂ ಕೂಡ ಏನಾದರೂ ಪಡ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ನಾಲ್ಕು ಸಾವಿರ ಮತ್ತು ನಿಮ್ಮ ಡಿಸ್ಟಿಕ್ಕನ್ನು ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೋಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ, ನಮಗೂ ಕೂಡ ಬರುತ್ತೆ ಅನ್ನೋ ಅಂತ ಅಂದ್ಬಿಟ್ಟು. ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾ ಇದ್ದಾರೆ, ನಾವು ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಮೊದಲ ಆದ್ಯತೆ ಕೊಟ್ಟು ನಾವು ಆಲ್ರೆಡಿ ಅವರಿಗೆಲ್ಲರಿಗೂ ಕೂಡ ಖಾತೆಗಳಿಗೆ ಜಮಾ ಮಾಡಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಕೇವಲ ಎರಡು ಲಕ್ಷ ಫಲಾನುಭವಿಗಳಿಗೆ ಅಂತ ತಿಳಿಸ್ತಾ ಇದ್ದಾರೆ. ಕೇವಲ ಎರಡು ಲಕ್ಷ ಅಂತಂದರೆ ಎಷ್ಟು ಕಡಿಮೆ ಆಯ್ತಲ್ವಾ, ಎಷ್ಟು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನದಲ್ಲಿ ಜನದಲ್ಲಿ ಎರಡು ಲಕ್ಷ ಅಂತಂದರೆ ತುಂಬಾ ಕಡಿಮೆ ಆಯಿತು. ಇನ್ನು ಉಳಿದಂಥವ್ರಿಗೆಲ್ಲರಿಗೂ ಕೂಡ ನಾವು ಹಾಕ್ತೀವಿ ಹಾಕ್ತೀವಿ, ಇನ್ನು ಎರಡು ದಿನದಲ್ಲಿ ಹಾಕ್ತೀವಿ, ಇನ್ನು ಒಂದು ವಾರದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಹದಿನೈದು ಇಪ್ಪತ್ತು ದಿನದಿಂದನೂ ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ. ಇವತ್ತು ಟ್ವೀಟನ್ನು ಕೂಡ ಮಾಡಿದ್ದಾರೆ, ನಾವು ಹನ್ನೊಂದು ಹಾಗೂ ಹನ್ನೆರಡನೇ ಕಂತಿನ ಹಣನ ಮಹಾ ಗೃಹಲಕ್ಷ್ಮಿಯರ ಖಾತೆಗೆ ಇವತ್ತು ಜಮಾ ಮಾಡ್ತಾ ಇದ್ದೀವಿ, ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಒಂದು ಟ್ವೀಟ್ ಮುಖಾಂತರ ತಿಳಿಸಿದ್ದಾರೆ. ಯಾರೆಲ್ಲ ಗೃಹಲಕ್ಷ್ಮಿ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಖಾತೆಗಳನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಹಣ ಬಂದಿದೆಯೋ ಇಲ್ವೋ ಅಂತೇಳ್ಬಿಟ್ಟು ಗೊತ್ತಾಗುತ್ತೆ. ಇವತ್ತು ನಾಳೆ ಚೆಕ್ ಮಾಡ್ಕೋತಾ ಇರಿ, ಇವತ್ತಿಂದ ಬರ್ತಾ ಇದೆ ಎಲ್ಲ ಫಲಾನುಭವಿಗಳಿಗೆ ಅಂತ ತಿಳಿಸಿದ್ದಾರೆ. ಯಾಕೆ ಡಿಲೇ ಮಾಡಿದ್ದಾರೆ ಅಂತಂದರೆ ಇದಕ್ಕೆ ನೂರಾರು ಕ್ವಶನ್ಗಳನ್ನ ಕೇ ಹೇಳ್ತಾ ಇದ್ದಾರೆ, ಅಂತಂದರೆ ನೂರಾರು ಉತ್ತರಗಳನ್ನ ಹೇಳ್ತಾ ಇದ್ದಾರೆ. ಅಂತಂದರೆ ನಾವು ಸ್ವಲ್ಪ ಸರ್ವೇನ ಮಾಡ್ತಾ ಇದ್ವಿ, ಯಾರಿಗೆಲ್ಲ ಬೇಕು ಯಾರಿಗೆಲ್ಲ ಬೇಡ ಅಂತ ಹೇಳ್ಬಿಟ್ಟು. ಜೊತೆಗೆ ಇಲ್ಲಿ gruhalakshmiyojane ಮರು ವೆರಿಫಿಕೇಷನ್ ಕೂಡ ಮಾಡ್ತಾ ಇದ್ದೀವಿ, ಜೊತೆಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಈ ಎಲ್ಲ ರೀಸನ್ಗಳನ್ನು ಕೂಡ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಸ್ವಲ್ಪ ಡಿಲೇ ಆಯಿತು ಅಂತ ಹೇಳ್ಬಿಟ್ಟು. ಮತ್ತು ಇದು ಒಂದೇ ಅಲ್ಲ, ಎಲೆಕ್ಷನ್ ಅನೌನ್ಸ್ ಆದ ತಕ್ಷಣ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಯ್ತಲ್ವ, ಸೊ ಆ ಟೈಮಲ್ಲೂ ಕೂಡ ಯಾವುದೇ ರೀತಿಯಾದಂಥ ಹಣಗಳನ್ನ ಬಿಡುಗಡೆ ಮಾಡೋ ಆಗಿರಲ್ಲ. ಸೊ ಅದು ಒಂದು ಕೂಡ ರೀಸನ್ ಹೇಳ್ತಾ ಇದ್ದಾರೆ. ಫೈನಲ್ ಆಗಿ ಹೇಳೋದಾದರೆ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ, ಇವತ್ತು ಎಲ್ಲ ಫಲಾನುಭವಿಗಳ ಖಾತೆಗೆ ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ. ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಟ್ವೀಟ್ ಮಾಡಿದ್ದಾರೆ. ಆದಷ್ಟು ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ, ರೆಗ್ಯುಲರ್ ಆಗಿ ಯಾವ ಖಾತೆಗೆ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಹನ್ನೊಂದನೇ ಕಂತಿನ ಹಣದಾಯಿತು. ಇನ್ನು ನೀವು ನೋಡಿರ್ಬೋದು, ಸಾಕಷ್ಟು ಜನ ವಿಡಿಯೋನ ಮಾಡಿದ್ದಾರೆ. gruhalakshmiyojane ಇನ್ನು ಮುಂದೆ ಹತ್ತು ಸಾವಿರ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, ಈ ಎರಡು ಸಾವಿರ ಕೊಡೋದಕ್ಕೆ ಇಷ್ಟು ಕಾಯಿಸ್ತಾ ಇದ್ದಾರೆ ಸರ್ಕಾರದಿಂದ, ಇನ್ನು ಹತ್ತು ಸಾವಿರ ಕೊಟ್ಟಾಯ್ತಾ? ನಿಜವಾಗ್ಲೂ ಖಂಡಿತವಾಗ್ಲೂ ಇಲ್ಲ. ಕೆಲವ್ರು ಏನು ಅಂದ್ಕೊಂಡಿದ್ದಾರೆ ಅಂತಂದರೆ ಹತ್ತು ಸಾವಿರ ಬರ್ತಾ ಇದೆ ಅಂದರೆ ಓ ಪೆಂಡಿಂಗ್ ಇದೆ ಅಲ್ಲ ಹಣ, ಐದು ಕಂತೇನಾದರೂ ಪೆಂಡಿಂಗ್ ಇದೆ ಅವ್ರಿಗೆ ಹತ್ತು ಸಾವಿರ ಬಂದಿರ್ಬೋದು ಅಂತಲೂ ಈ ರೀತಿಯೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ gruhalakshmiyojane ಹಣ ಬರ್ತಾ ಇಲ್ಲ, ಹತ್ತು ಸಾವಿರ ಕೊಡೋದು ಇಲ್ಲ ಬರೋದು ಇಲ್ಲ, ಯಾರು ಕೂಡ ಆ ರೀತಿ ಯೋಚನೆ ಮಾಡಬೇಡಿ. ಬೇರೆ ಬೇರೆ ಯೋಜನೆಗಳ ಹಣ ಬಂದಿರ್ಬೋದು. ಇವಾಗ ಯುವ ನಿಧಿ ಯೋಜನಾ ಅಂತ ಒಂದಿದೆ ಅಲ್ವಾ, ಆ ಯೋಜನೆದು ಪೆಂಡಿಂಗ್ ಇರುವಂಥ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಟ್ಟಿಗೆ ಒಂದು ಮೂರು ಕಂತು ಬಂದಿದೆ, ಸಾಕಷ್ಟು ಜನಕ್ಕೆ ಮೂರು ನಾಲ್ಕು ಕಂತು ಈ ರೀತಿಯಾಗಿ ಬಂದಿದೆ. ಒಂದೇ ದಿನದಲ್ಲಿ ಒಂದು ಐದು ನಿಮಿಷದೊಳಗಡೆ ಒಂದು ಒಂಬತ್ತು ಸಾವಿರ ರೂಪಾಯಿ ಇವಾಗ ಡಿಗ್ರಿ ಮಾಡಿರೋರಿಗೆ, ಡಿಪ್ಲೊಮಾ ಮಾಡಿರೋರಿಗೆ, I T I ಮಾಡಿರೋರಿಗೆ ಎಲ್ಲರಿಗೂ ಕೂಡ ಹಾಕ್ತಾ ಇದ್ದಾರಲ್ವಾ ಮೂರು ಮೂರು ಸಾವಿರ ಹಣನ, ಆ ಹಣ ಬರ್ತಾ ಇದೆ. ಅದು ಒಂದೇ ದಿನದಲ್ಲಿ ಒಂದು ಐದು ನಿಮಿಷದೊಳಗಡೆ ಮೂರು ಕಂತು ಜಮಾ ಆಗಿದೆ. ಸೊ ಈ ಹಣನ ಹೇಳ್ತಾ ಇರೋದು. ಬಟ್ ಅದನ್ನು ನೀವು ಮಿಸ್ ಮಿಸ್ ಆಗಿ ತಿಳ್ಕೊಂಡಿದ್ದೀರಾ ಅನಿಸುತ್ತೆ. gruhalakshmiyojane ಹತ್ತು ಸಾವಿರ ಖಂಡಿತವಾಗ್ಲೂ ಬರೋದಿಲ್ಲ, ಸರ್ಕಾರದಿಂದ ಅಷ್ಟೊಂದು ಹಣನೂ ಕೂಡ ಕೊಡೋದಿಲ್ಲ. ಯಾರು ಕೂಡ ಆ ರೀತಿಯಾಗಿ ಒಪ್ಸಿಟ್ಕೋಬೇಡಿ. ಕ್ಲಿಯರ್ ಆಯಿತಾ? gruhalakshmiyojane ಹತ್ತು ಸಾವಿರ ಬರಲ್ಲ. ಯುವ ನಿಧಿ ಯೋಜನಾ ಮೂರು ತಿಂಗಳದು ಕನ್ ಒಟ್ಟಿಗೆ ಬಂದಿರೋದ್ರಿಂದ ಅದು ಒಂಬತ್ತು ಸಾವಿರ ಆಗಿದೆ ಅಷ್ಟೇ. ನೀವು ಟೈಟಲು ತಮ್ಲೈನ್ ನೋಡಿ ಇನ್ನು ಮುಂದೆ ಹತ್ತು ಸಾವಿರ ಕೊಡ್ತಾರೆ ಈ ರೀತಿಯಾಗಿ ಎಲ್ಲ ಅಂದ್ಕೋಬೇಡಿ. ಸೊ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇಲ್ಲಿ ಕೇಂದ್ರ ಸರ್ಕಾರದಿಂದ ರೇಷನ್ ಕಾರ್ಡ್ ಇರುವಂಥವರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಅಂತ ಹೇಳಿದೆ ಅಲ್ವಾ. ಇವಾಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಸೇರಿ ಆಯುಷ್ಮಾನ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಅಂದರೆ ಹೆಲ್ತಿಗೋಸ್ಕರ ಒಂದು ಕಾರ್ಡು ಕೊಟ್ ಕೊಟ್ಟಿದ್ರು. ಅದನ್ನು ರೇಷನ್ ಕಾರ್ಡ್ ಇರುವಂಥವ್ರು ಎಲ್ಲರೂ ಕೂಡ ತಗೋಬೋದು ಅಂತ ಹೇಳಿದರು. ಆದರೆ ಇಲ್ಲಿ B P L ration card ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇರೋರಿಗೆ ಎಷ್ಟು ಲಕ್ಷ ಕವರ್ ಕೊಟ್ಟಿದ್ದಾರೆ ಅಂದರೆ ಐದು ಲಕ್ಷದವರೆಗೂ ಕೂಡ ನೀವು ಟ್ರೀಟ್ಮೆಂಟ್ನ ಫ್ರೀಯಾಗಿ ಪಡ್ಕೋಬೋದು. ನೀವು ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದರೂ ಕೂಡ ಐದು ಲಕ್ಷದವರೆಗೂ ಕೂಡ ಉಚಿತವಾಗಿ ಟ್ರೀಟ್ಮೆಂಟ್ನ ತಗೋಬೋದು ಅಂತ ಹೇಳಿದರು. ಈಗ ಪ್ರೈವೇಟ್ ಸೆಕ್ಟರ್ಗೆ ಹೋದ್ರೂ ಕೂಡ ಇಷ್ಟು ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ಲೀಸ್ಟನ್ನ ಕೊಟ್ಟಿದ್ರು. ಆ ಹಾಸ್ಪಿಟಲ್ಗೆಲ್ಲ ಹೋದರೆ ನೀವು ಐದು ಲಕ್ಷದವರೆಗೂ ಉಚಿತವಾಗಿ ಟ್ರೀಟ್ಮೆಂಟ್ನ ತಗೋಬೋದು. ಐದು ಲಕ್ಷದ ಮೇಲೆ ಏನಾದರೂ ಖರ್ಚಾಯಿತು ಅಂದರೆ ನೀವು ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ ಅಂತ ಹೇಳಿದರು. ಇನ್ನು A P L ration card ಇರುವಂಥವರಿಗೆ ಮೂರು ಲಕ್ಷನ ಕೊಟ್ಟಿದ್ರಲ್ವಾ. ಸೊ ಇವಾಗ ಆ ಅಮೌಂಟನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಇವಾಗ B P L ration card ಇರೋರಿಗೆ ಐದು ಲಕ್ಷ ಕೊಟ್ಟಿದ್ರಲ್ಲ ಅದನ್ನು ಡಬಲ್ ಮಾಡ್ತಾ ಇದ್ದಾರೆ, ಅಂದರೆ ಹತ್ತು ಲಕ್ಷನ ಕೊಡ್ತಾ ಇದ್ದಾರೆ. ಇನ್ನು ಎ ಪಿ ಎಲ್ ಕಾರ್ಡ್ ಇರೋರ್ಗೂ ಅಷ್ಟೇ ಮೂರು ಲಕ್ಷ ಇರೋದು ಆರು ಲಕ್ಷ ಆಗುತ್ತೆ. ಸೊ ಈ ರೀತಿಯಾಗಿ ಡಬಲ್ ಆಗಿ ಕೊಡ್ತಾ ಇದ್ದಾರೆ. ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಕೇಳ್ಬೋದು, ಇವಾಗ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇಬ್ಬರು ಕೊಡ್ತಾ ಇದ್ದಾರೆ ಕಾರ್ಡನ್ನ, ಬಟ್ ಅದನ್ನೇ ಯಾವ ಹಾಸ್ಪಿಟಲ್ಗೆ ಹೋದ್ರೂ ಕೂಡ ಇದು ನಮ್ಮ ಹತ್ರ ಸ್ಕೀಮ್ ಇಲ್ಲ, ನಮ್ಮ ಹತ್ರ ಸ್ಕೀಮ್ ಇಲ್ಲ, ನೀವು ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾರಲ್ವಾ. ಸರ್ಕಾರದಿಂದನೂ ಕೂಡ ಹಾಗಾದರೆ ಲೀಸ್ಟನ್ನು ಕೊಡಬೇಕಲ್ವ, ಜನಗಳಿಗೆ ಲೀಸ್ಟು ಹೆಸರು ಕೂಡ ಹೇಳಬೇಕಲ್ವ, ಇಂತಿಂಥ ಹಾಸ್ಪಿಟಲ್ಗೆ ಹೋಗಿ ಇಲ್ಲಿ ಕ್ಲೈಮ್ ಮಾಡ್ಕೋತಾರೆ, ಅಥವಾ ಅಲ್ಲಿ ಏನಾದರೂ ತೊಗೊಳ್ಳಲ್ಲ ಅಂತಂದರೆ ನೀವು ಇಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಈ ರೀತಿ ಎಲ್ಲ ಸರ್ಕಾರ ಸಲಹೆನ ಕೊಡಬೇಕಲ್ವ. ಈಗ ಬರೀ ಕಾರ್ಡ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಬಟ್ ಯಾವ ಹಾಸ್ಪಿಟಲ್ಗೆ ಹೋದ್ರೂ ಕೂಡ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಇದು ಆಯುಷ್ಮಾನ್ ಕಾರ್ಡ್ ಅಂದರೆ ಈ ರೀತಿಯಾಗಿ ಮಾಡ್ತಾರೆ. ಇನ್ನು ನೀವು ಅದೇ ಬೇರೆ ಏನಾದರೂ ಸ್ಕೀಮಲ್ಲಿ ಏನಾದರೂ ಇನ್ಶೂರೆನ್ಸ್ ಕಟ್ತಾ ಇದ್ದೀರಾ, ಹೆಲ್ತ್ ಇನ್ಶೂರೆನ್ಸ್ ಏನಾದರೂ ವರ್ಷಕ್ಕೊಂದು ಐವತ್ತು ಸಾವಿರನೋ ಒಂದು ಲಕ್ಷನೋ ಈ ರೀತಿಯಾಗಿ ಕಟ್ತಾ ಇದ್ದೀರಾ ಅಂತಂದ್ಬಿಟ್ಟು ಅದೇ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನೀವೇನು ಕಟ್ಟೋ ಹಾಗಿರಲ್ಲ, ಜಸ್ಟ್ ನಾವು ಇನ್ಶೂರೆನ್ಸಲ್ಲೇ ಕ್ಲೈಮ್ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಟ್ರೀಟ್ ಮಾಡ್ತಾರೆ. ಅದೇ ಸರ್ಕಾರದಿಂದ ಗೌರ್ಮೆಂಟಿಂದ ಕೊಟ್ಟಿರುವಂಥ ಈ ಕಾರ್ಡನ್ನ ತಗೊಂಡೋದ್ರೆ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಇದ್ರ ಮೇಲೆ ಏನಾದರೂ ಸರ್ಕಾರ ಕ್ರಮ ಕೈಗೊಳ್ಳಬೇಕಲ್ವಾ ಅಂತೇಳ್ಬಿಟ್ಟು ಇಲ್ಲಿ ಸಾಕಷ್ಟು ಜನನು ಕೂಡ ಹೇಳ್ತಾ ಇದ್ದಾರೆ. ಇದು ನನ್ನ ಅಭಿಪ್ರಾಯನೂ ಕೂಡ. ಅಂತಂದರೆ ಆಲ್ಮೋಸ್ಟ್ ನೀವು ನೋಡಿರ್ಬೋದು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಈ ರೀತಿ ಆಯುಷ್ಮಾನ್ ಕಾರ್ಡ್ ತೊಗೊಂಡೋದ್ರೆ ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ. ಅದೇ ಬೇರೆ ಸ್ಕೀಮ್ ಏನಾದರೂ ಹೋಗಿದ್ದೀರಾ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಸರ್ಕಾರನೂ ಕೂಡ ಇದ್ರ ಬಗ್ಗೆ ಏನಾದರೂ ಕ್ರಮ ತಗೊಳ್ಬೇಕು. ಜನಗಳಿಗೆ ಲೀಸ್ಟನ್ನು ಕೊಟ್ಟು ಅವ್ರು ಏನಾದರೂ ಅಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ ಎಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಬೇಕು, ಅದಕ್ಕೆ ಪರಿಹಾರ ಏನು ಎಲ್ಲನೂ ಕೂಡ ಸರ್ಕಾರ ಹೇಳಿದರೆ, ಒಂದಿಷ್ಟು ಮಾನದಂಡಗಳನ್ನ ಹೇಳಿದರೆ ಜನಗಳಿಗೂ ಕೂಡ ಸ್ವಲ್ಪ ಖುಷಿ ಆಗುತ್ತೆ, ಅಯ್ಯೋ ಕೊಟ್ಟಿದ್ದಾರಲ್ವ ಬಿಡು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಗುತ್ತೆ. ಈಗ ಆಲ್ಮೋಸ್ಟ್ ಇವಾಗ ಬಡವ್ರು ಅಂಥವ್ರು ಇರ್ತಾರಲ್ಲ, ಅವರೇನೆ ಈ ಥರ ಕಾರ್ಡ್ಗಳು ಆಯುಷ್ಮಾನ್ ಕಾರ್ಡ್ಗಳಾಗಲಿ ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಇಲ್ಲಿಗೆ ಹೋಗೋದು. ದುಡ್ಡಿರೋವಂಥವ್ರು ಎಲ್ಲರೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊತಾರೆ, ಚೆನ್ನಾಗಿರೋ ಹಾಸ್ಪಿಟಲ್ಗೆ ಹೋಗ್ತಾರೆ, ಅವ್ರದ್ದೇನು ಪ್ರಾಬ್ಲಮ್ ಇರಲ್ಲ. ಇನ್ನು ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಳ್ಳೋದು ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋರೆಲ್ಲ ಕೂಡ ಆಲ್ಮೋಸ್ಟ್ ಸ್ವಲ್ಪ ಬಡವರೇ ಇರ್ತಾರೆ, ಅವರಿಗೆ ಹೆಲ್ಪ್ ಆಗುತ್ತೆ. ಸರ್ಕಾರ ಈ ರೀತಿ ಏನಾದರೂ ರೂಲ್ಸ್ಗಳನ್ನ ಏನಾದರೂ ತಂತು ಅಂದರೆ ಖಂಡಿತವಾಗ್ಲೂ ಸರ್ಕಾರ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಜನಗಳಿಗೆ. ಇದ್ರ ಬಗ್ಗೆ ನಿಮ್ಮೆಲ್ಲರೂ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂತಂದರೆ ನಿಮ್ಮ ಕಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹನ್ನೊಂದನೇ ಕಂತು ಕೂಡ ಅಷ್ಟೇ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಕಮೆಂಟ್ ಮಾಡಿದ್ದಾರೆ. ನೋಡೋಣ ಇವತ್ತು ಎಷ್ಟು ಜನಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ನೋಡಿದಂಥವ್ರು ದಯವಿಟ್ಟು ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಬಂದಿದೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಇಷ್ಟು ಡಿಲೇ ಮಾಡ್ತಿದ್ದಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನೋಡೋಣ ಇದೇ ತಿಂಗಳಲ್ಲಿ ಏನಾದರೂ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತಾರಾ, ಅಟ್ಲೀಸ್ಟ್ ಹನ್ನೆರಡನೇ ಕಂತಿನ ಹಣನ ಕೊಡೋದಕ್ಕಾಗಲಿಲ್ಲ ಅಂದ್ರೂ ಕೂಡ ಹನ್ನೊಂದನೇ ಕಂತಿನ ಹಣನಾದರೂ ಈ ತಿಂಗಳಲ್ಲಿ ಎಲ್ಲ ಫಲಾನುಭವಿಗಳಿಗೆ ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗನೆ ಗೊತ್ತಾಗುತ್ತೆ. ಸೊ I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.